ಮಂಡ್ಯ ತಾಲೂಕು ತಗ್ಗಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನರೇಗಾ ಯೋಜನೆ ಅಡಿಯಲ್ಲಿ ಕೂಲಿ ಕಾರ್ಮಿಕರು ಬಳಸಿಕೊಂಡಿರುವ ಹಣವನ್ನು ದುರುಪಯೋಗ ಮಾಡಿಕೊಂಡಿರುವ ಬಗ್ಗೆ ಇಂದು ಜಿಲ್ಲಾ ಪಂಚಾಯಿತಿಯಲ್ಲಿ ದೂರು ನೀಡಲಾಯಿತು.
ಮಂಡ್ಯ ತಾಲೂಕು ತಗ್ಗಳ್ಳಿ ಗ್ರಾಮ ಪಂಚಾಯತಿಲಿ ನರೇಗಾ ಯೋಜನೆಯಡಿ ಅಕ್ರಮಗಳು ನಡೆದಿದೆ. ಹಲವಾರು ಬಾರಿ ನಾವು PDO ಗಮನಕ್ಕೆ, ಇಂಜಿನಿಯರ್ ಗಮನಕ್ಕೆ ಮತ್ತು ಈ ನಮ್ಮ ಕಂಪ್ಯೂಟರ್ ಆಪರೇಟರ್ ಗಮನಗಳಿಗೆ ತುಂಬ ಸಲ ತಂದ್ವಿ. NMMS ಆ್ಯಪ್ನಲ್ಲಿ ಈಗ ವ್ಯಕ್ತಿ, ಈಗ ಒಬ್ಬ ಅನಿಲ್ ಕುಮಾರ್ ಅಂತ ನನ್ನ ಹೆಸರಿದ್ರೆ ಇನ್ನೊಬ್ರದ್ದು ಫೋಟೋ ಇರುತ್ತೆ. ಪೇಮೆಂಟು ಯಾರಿಗೋ ಹೋಗ್ತಾ ಇದೆ. ಕೆಲಸ ಇಲ್ಲಿ ಫೋಟೋದಲ್ಲಿ ಇರೋದು ಯಾರೋ, ಪೇಮೆಂಟ್ ಯಾರಿಗೋ ಹೋಗ್ತಾ ಇದೆ. ಇದನ್ನು ಹಲವಾರು ಬಾರಿ ನಾವು ಅವರು PDO ಅವ್ರ ಗಮನಕ್ಕೆ ತಂದರೂ ಕೂಡ ಇದರ ಮೇಲೆ ಯಾವುದೇ ಕ್ರಮಗಳನ್ನ ಕೈಗೊಂಡಿಲ್ಲ. ಹಾಗೂ EO ಅವ್ರ ಗಮನಕ್ಕೆ, ಮೊದಲಿದ್ದ ವೀಣಾ ಅವ್ರ ಗಮನಕ್ಕೂ ಕೂಡ ಇದನ್ನು ತಂದಿದ್ವಿ. ಅವರು ಕೂಡ ಯಾವುದೇ ಇದನ್ನು ಕ್ರಮ ಕೈಗೊಂಡಿಲ್ಲ. ಆದ್ದರಿಂದ ಇವತ್ತು ನಾವೇನು ಮಾಡಿದ್ವಿ ಅಂತೇಳಿದ್ರೆ, ಜಿಲ್ಲಾ ಪಂಚಾಯತ್ಗೆ ಬಂದು ಜಿಲ್ಲಾ ಪಂಚಾಯತ್ CO ಅವ್ರಿಗೆ ನಾವು ನಮ್ಮ ಮನವಿ ಕೊಟ್ಟಿದ್ದೀವಿ, ಆಯಿತಾ? ಇದನ್ನು ನಮ್ಮ ಸಮ್ಮುಖದಲ್ಲೇ ಇದನ್ನು ತನಿಖೆ ಮಾಡಬೇಕು. ತನಿಖೆ ಮಾಡಿ ಇದರಲ್ಲಿ ಯಾರು ತಪ್ಪಿತಸ್ಥರವರೇ ಅವ್ರನ್ನ ಸೂಕ್ತ ತನಿಖೆ ಮಾಡಿ ಅವ್ರನ್ನ ಸಸ್ಪೆಂಡ್ ಮಾಡಬೇಕು.
ಯಾರ್ಯಾರಿದ್ದಾರೆ ಈ ಇದರಲ್ಲಿ ಅಕ್ರಮದಲ್ಲಿ ಅಂತ ಹೇಳ್ತೀರಾ?
ಇದರಲ್ಲಿ ಈ PDO ಇದ್ದಾರೆ, ಇಂಜಿನಿಯರ್ ಇದ್ದಾರೆ, ಮತ್ತು AD. ನನಗೆ ಅದೇನು ಅವ್ರ ಗಮನಕ್ಕೆ, ಅವರು ನನಗೆ ಯಾವ ಒಂದು ಎರಡು ಮೂರು ಬಾರಿ ಹೋದರೂ AD ಅವ್ರು ನನಗೆ ಸಿಕ್ಕಿಲ್ಲ. ಆದ್ದರಿಂದ ತಾಂತ್ರಿಕ ಸಂಯೋಜಕರುಗಳು ಇದ್ದಾರೆ, ಇವ್ರುಗಳನ್ನ ಸಸ್ಪೆಂಡ್ ಮಾಡ್ಬೇಕಷ್ಟೇ.
ನಿಮ್ಮ ಹತ್ರ ಸೂಕ್ತ ದಾಖಲೆಗಳಿದೆಯಾ?
ಸೂಕ್ತ ದಾಖಲೆಗಳು ಇಲ್ಲಿದೆ. ನಾನಿವತ್ತು ಅದನ್ನು ಬಹಿರಂಗ ಪಡಿಸ್ತಾ ಇದ್ದೀನಿ. ಹಾಗೂ ನಾನು ಈ ಫೋಟೋ NMMS ಆ್ಯಪ್ನಲ್ಲಿ ತೆಗೆದಿರೋ ಫೋಟೋಗಳು ಕೂಡ ಅವ್ರಿಗೆ ಲಗಿಸ್ತಿದ್ದೀನಿ. ಸಭೆಯಲ್ಲಿ ತಂದರೂ ಕೂಡ ಹಲವಾರು ಇಲ್ಲಿ ನೋಡಿ, ಈಗ ನೀವು ನೋಡ್ದಂಗೆ ಇಲ್ಲಿ ಫೋಟೋ ಬೇರೆಯವ್ರದ್ದಿದೆ, ಇಲ್ಲಿ ಹೆಸರು ಬೇರೆಯವ್ರದ್ದಿದೆ. ಈ ಥರ ಅಕ್ರಮಗಳು ನಡೀತದೆ. ಪೇಮೆಂಟ್ ಬೇರೆಯವ್ರಿಗೆ ಹಾಕಿ ಹಾಕಿ ಎತ್ತಿಸ್ಕೊಂಡು ಈ ಥರ ಅಕ್ರಮ ಮಾಡ್ತಾವ್ರೆ. ಇವ್ರನ್ನ ಸೂಕ್ತ ಕ್ರಮ ತಗೊಂಡು CO ಅವರವರು, ಮೊನ್ನೆ ಜಿಲ್ಲಾ ಪಂಚಾಯತ್ CO ಅವರವರು ಇವ್ರನ್ನ ಸೂಕ್ತ ಕ್ರಮ ತಗೊಂಡು ಇವ್ರನ್ನ ಸಸ್ಪೆಂಡ್ ಮಾಡಬೇಕು.
ನಿಮ್ಮ ಹೆಸರು?
ನನ್ನ ಹೆಸರು ಅನಿಲ್ ಕುಮಾರ್ ಅಂತ, ತಗ್ಗಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರು.
ಓಕೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.